Sir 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 sir
sir ನಮಸ್ತೆ ಸರ್.
ಏನು
ನಡ- ನಡೀತಾ ಇರೋಂಥ ಪಕ್ಷದಲ್ಲಿ ಯಾವ ರೀತಿ ಅದರ ಪರಿಣಾಮ ಅದು ಏನಂತ?
ಇಲ್ಲ, ಈಗಾಗಲೇ ನಾವು ಮಾತಾಡಿದ್ದೇವೆ. ಅದಕ್ಕೂ ನಾನು ನಿನ್ನೆ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೇನೆ. ಇವಾಗ ನಾವೆಲ್ಲ ಇಂಡಿಯಾ ಎಲ್ಲ ಪಾರ್ಟೀಸ್ ಒಕ್ಕಟ್ಟಾಗಿ ಈ ಚುನಾವಣೆಯಲ್ಲಿ ಒಂದಾಗಿ ಹೋರಾಟ ಮಾಡೋಣ ಅಂತಕ್ಕಂಥದ್ದನ್ನು ನಿರ್ಣಯ ತಗೊಂಡಿದ್ದೇವೆ.
sir
ಅದೇ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮತ್ತೀಗ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೇನೆ ಇವತ್ತು.
Kharge ಭೇಟಿ ಬರ್ತಾ ಇದ್ದಿಲ್ಲ,
ಹೋಗಿ ನಾಳೆ ನಮ್ಮದೆಲ್ಲ ಪಾರ್ಟಿದು ಅನೇಕ ಘಟಕಗಳ ಮೀಟಿಂಗ್ ಇದೆ.
ಕೇಳ್ತೇನೆ.
ಆ ಎಲ್ಲ ಘಟಕಗಳ ಮೀಟಿಂಗನ್ನು ಕರೆದು ನಾವು ಏನೇನು ಕೆಲಸ ಯಾರಿಗೆ ಕೊಡಬೇಕು ಅದು ಕೊಡ್ತೇವೆ.
ಯಾರಿದು ಕೇಳ್ಕೊತೀನಿ. ಆಯ್ತು, ಇಲ್ಲಿದು
ಈಗಾಗಲೇ ನಾವು ಕಾನ್ಸ್ಟಿಟ್ಯೂನ್ಸಿ ವೈಸ್ ಅಬ್ಸರ್ವರ್ ಹಾಕಿದೆ ಸುಮಾರು ಐನೂರಕ್ಕಿಂತಲೂ ಮೇಲೆ.
ಇಲ್ಲಿ ಆರ್ ಎಸ್ ಎಸ್ ದವ್ರಿಗೆ ಹಾಕಿ ಕೇಳ್ತೀನಿ. ಹೋದವ್ರು ಕರಸೇವಕರಿದ್ದಾರೆ, ಅವ್ರಿಗೆ ಕೇಳ್ತೀನಿ.
ಅದೇ ರೀತಿಯಾಗಿ ಜಿಲ್ಲಾವಾರು ಹಾಕಿದ್ದೇವೆ.
ಖರ್ಗೆ ಅವ್ರ ಭೇಟಿ ಬರ್ತಾ ಇದ್ದಿಲ್ಲ.
ಹೀಗೆ ಇಲ್ಲಿಯೂ ಕೂಡ ಕರ್ನಾಟಕದಲ್ಲಿ ನಾಳೆ ಮೀಟಿಂಗ್ ಇದೆ.
ಹ್ಞೂ.
ಅವರು ಕೂಡ ಮೀಟಿಂಗ್ ಮಾಡಿ ಇಲ್ಲಿ ಕ್ಯಾಂಡಿಡೇಟ್ಗಳನ್ನು ಯಾವ ರೀತಿಯಾಗಿ ಫಿಕ್ಸ್ ಮಾಡಬೇಕು ಇದು ಎಲ್ಲನೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾರೆ. ಬೇರೆ ಕಡೆನೂ ಕೂಡ ಈಗಾಗಲೇ ಕೆಲಸ ನಡೆದಿದೆ. ಬರಲ್ಲ
ಸರ್ ಸರ್ ಈಗ ಇಂಟರ್ನ್ಯಾಷನಲ್ ವಿಚಾರಕ್ಕೆ ಬಂದ್ರೆ ಒಂದೊಂದು ನಮ್ಮ ಅಕ್ಕಪಕ್ಕದಲ್ಲಿರುವಂಥ ಒಂದೊಂದು ರಾಷ್ಟ್ರಗಳ ಜೊತೆಗೂ ನಾವು ಸ್ನೇಹನ ಕಳ್ಕೊತಾ ಇದೀವಿ ಸರ್. ಈಗ ಮಾಲ್ಡೀವ್ಸ್, ಮೋದಿ ಅವರು ಹೋಗಿ ಬಂದ ನಂತರ ಮಾಲ್ಡೀವ್ಸ್ ಕೂಡ ನಮ್ಮ ಮಿತ್ರ ರಾಷ್ಟ್ರ ಅನ್ನೋಂಥದ್ದು ದೂರ ಆಗ್ತಾ ಇದೆ. ಏನ್ ಹೇಳಕ್ ಬಯಸ್ತೀರಿ ಸರ್? ಈ ಸರ್ಕಾರಕ್ಕೆ ಏನು ಸಲಹೆ?
ಇಲ್ಲ, ಈಗಾಗಲೇ ನಾ ರಿಯಾಕ್ಟ್ ಮಾಡಿ ನೀವು ಬಹುಶಃ ಓದ್ಲಿಕ್ಕೆ ಇವತ್ತಿನ ಇದರಲ್ಲಿಯೂ ಕೂಡ ಇದೆ. ಈ ಮೋದಿಯವರು ಬಂದ ಮೇಲೆ ಎಲ್ಲನೂ ಕೂಡ ಪರ್ಸ್ನಲ್ ಆಗಿ ಅವರು ತೆಗೆದುಕೊಳ್ತಾ ಇದ್ದಾರೆ. ಇದು ಏನಾಗ್ತವೆ ಅಂದರೆ, ಕೆಲವು ವಿಷಯಗಳು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಸ್ಟು ನಮ್ಮ ನೇಬರ್ಗಳಿಗೆ ನಾವು ಚೆನ್ನಾಗಿಟ್ಕೊಳ್ಬೇಕು. ಅಂತ ಕೆಟ್ಟ ಪರಿಸ್ಥಿತಿ ಬಂದಾಗ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾವ ರೀತಿಯಾಗಿ ಇಂದಿರಾ ಗಾಂಧಿ ಪಾಕಿಸ್ತಾನ ವಿರುದ್ಧ ಹೋರಾಟ ಮಾಡಿ ಬಾಂಗ್ಲಾದೇಶನ ಲಿಬರೇಟ್ ಮಾಡಿದ್ರು, ಆ ರೀತಿಯಾಗಿ ಸಮಯ ಅನುಸಾರವಾಗಿ ನಾವು ನಡ್ಕೊಳ್ಬೇಕು. ಇಲ್ಲಿ ಯಾವಾಗಲೂ ಕೂಡ ಯಾರ ಯಾರಿಗಾರ ಅವ್ರು ತಪ್ಕೊಳ್ತಾರೆ, ಯಾರಿಗೆ ಅವ್ರು ಕೆಟ್ಟವ್ರಂತ ಮತ್ತೆ ಅವರೇ ಎಲ್ಲ ಪಾಲಿಸಿಗಳನ್ನು ಹಿಂದಿನ ಪಾಲಿಸಿಗಳಿಗೆ ಟೀಕಣೆ ಟಿಪ್ಪಣಿ ಮಾಡೋದು, ರೈಟ್ ಫ್ರಮ್ ನೆಹರು ಹಿಡ್ಕೊಂಡು ಏನೂನೇ ಮಾಡಿಲ್ಲ ಅವ್ರು ಅಂತ ಹೇಳೋದು, ಇದು ಸರಿ ಇಲ್ಲ. ನಾವು ನಮ್ಮ ನೇಬರ್ಗಳಿಗೆ ಚೆನ್ನಾಗಿ ಇಟ್ಕೊಳ್ಳೋದು. ಯಾಕಂದ್ರೆ ನೇಬರ್ಗಳು ಬದಲಾಯಿಸ್ಲಕ್ಕಾಗಲ್ಲ. ನಿಮ್ಮ ಮನೆ ಪಕ್ಕದಲ್ಲಿ ಯಾರು ಇರ್ತಾರೋ ಇಲ್ಲ ಅವ ಮನೆ ಬಿಡಬೇಕು, ಅದು ಅದು ಈಸಿ ಇದೆ. ಆದ್ರೆ ದೇಶಗಳು ಭೌಗೋಳಿಕವಾಗಿ ನಾವು ಒಂದು ಇಂಚಿಂಚು ಜಾಗಕ್ಕೆ ಹೋರಾಟ ಮಾಡ್ತೀವಿ, ಅವ್ರೇನು ಬಿಟ್ಟು ಹೋಗಲ್ಲ, ನಮ್ದು ಕಸ್ಕೊಳ್ಬೇಕಂತಾರೆ. ಅದಕ್ಕಾಗಿ ನಾವು ನಮ್ಮ ನೇಬರ್ಸನ್ನು ಬದಲಾವಣೆ ಮಾಡೋಕೆ ಆಗೋದಿಲ್ಲ. ಯಾವುದೇ ರೀತಿಯಲ್ಲಿ ನಾವು ಒಂದಾಗಿ ಹೋಗಬೇಕು. ಮತ್ತು ಅವ್ರು ನಮ್ಮ ಮೈ ಮೇಲೆ ನಮ್ಮ ರಾಷ್ಟ್ರಕ್ಕೆ ತೊಂದರೆ ಬಂದಾಗ ನಾವು ದೇಶದ ಐಕ್ಯತೆಗಾಗಿ ಮತ್ತು ದೇಶದ ಸುರಕ್ಷತೆಗಾಗಿ ಹೋರಾಟ ಕೂಡ ಮಾಡಬೇಕಾಗ್ತದೆ. ಅದರಲ್ಲಿ ಎರಡನೇ ಮಾತಿಲ್ಲ.
ಅಂದ್ರೆ ಮೂರು ಡಿ ಸಿ ಎಂ ಕೇಳಿ ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಸರ್, ರಾಜ್ಯ ಮೂರು ಡಿ ಸಿ ಎಂಗಳ ಪ್ರಸ್ತಾಪ ರಾಜ್ಯದಲ್ಲಿ ಸರ್.
ರಾಜ್ಯ
ಸತೀಶ್
ಮೂವರು
ರಾಜ್ಯದಲ್ಲಿ ಮತ್ತೆ ಮೂರು ಡಿ ಸಿ
ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು.
ಅವ್ರಿಗೆ ಕೇಳಿ, ಯಾಕಂದ್ರೆ
ಎಂಗಳು
ಮೂರು ಜನ ಡಿ ಸಿ ಎಂ ಸ್ಥಾನ ಕೇಳಿ ಬರ್ತಾ ಇದೆ ಸರ್.
ಅವ್ರಿಗೆ ಕೇಳಿ ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರೆ ನನಗೆ ಗೊತ್ತು.
ಅಲ್ಲ, ನೀವು ಎ I C C ಅಧ್ಯಕ್ಷರಿದ್ದೀರಲ್ಲ ಸರ್.
ಅಲ್ಲ, ಎ I C C ಅಧ್ಯಕ್ಷರಲ್ಲ, ತಮ್ಮ ಅಂಗಳಕ್ಕೆ ಬಂದಿದ್ಯಾ ಈ ವಿಷಯ ಅಂತ?
ಅರೆ, ಎ I C C ಅಧ್ಯಕ್ಷಕ್ಕೆ ಬಂದ್ರಲ್ಲ, ನನ್ನ ನನ್ನ ಹತ್ರ ಏನಾರು ಬರ್ತದ?
ಹಾ ಸರ್, ನಿಮ್ಮ ಅಂಗಳಕ್ಕೆ ಬಂದಿಲ್ಲ.
ಬಂದಿಲ್ಲ. ಸುಮ್ಮನೆ ನೋಡಿ, ಇದು ಹೂವು ಪೋವಾದ ಮೇಲೆ ಅಥವಾ ಇಂಥ ಎಲೆಕ್ಷನ್ ಟೈಮ್ನಲ್ಲಿ ಇಂಥ ವಿಚಾರಗಳನ್ನು ನಾವು ಪದೇ ಪದೇ ತರಬಾರ್ದು. ಈಗ ಸದ್ಯಕ್ಕೆ ನಾವು ಸರ್ಕಾರ ಕಡೆ ನಡೆಸ್ತಕ್ಕಂಥದ್ ಕಡೆ ಗಮನ ಕೊಡಬೇಕು, ಜನರ ಸಮಸ್ಯೆ ಕಡೆ ಗಮನ ಕೊಡಬೇಕು. ನಾವೇನು ಮಾತುಗಳನ್ನು ಕೊಟ್ಟಿದ್ದೇವೆ, ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಅದನ್ನು ಇಂಪ್ಲಿಮೆಂಟ್ ಮಾಡೋದ್ ಕಡೆ ಅನುಷ್ಠಾನ ತರೋದ್ರಲ್ಲಿ ನಮ್ಮ ಗುರಿಯಾಗಿರಬೇಕು. ಈಗಾಗಲೇ ಮಾಡ್ತಾ ಇದ್ದಾರೆ ಪ್ರಯತ್ನ ಸಿದ್ದರಾಮಯ್ಯ ಅವರು. ನಮ್ಮ ಗುರಿ ಮುಟ್ಟೋವರೆಗೆ ಇಂಥವು ಯಾವನೂ ಕೂಡ ನಡಿಬಾರ್ದು.
ಸರ್, ಕಲಬುರಗಿ ಲೋಕಸಭೆ ಚುನಾವಣೆ ಬಗ್ಗೆ ಸರ್.
ನೀನು ನಿಂದಿಸ್ತೇನೆ, ಬನ್ನಿ.
ಸಾಹೇಬ್ರೆ. ಸಾಹೇಬ್ರಿಗೆ.
ಓಕೆ.